ಆ, ಇಲ್ಲಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಯಾರ್ಯಾರು ಬಂದಿದ್ದೀರಾ ಎಲ್ಲರಿಗೂ thank you so much. So ಎಲ್ಲರೂ ಹೌದು, upadyaksha ತುಂಬಾ ಹೀರೋಯಿನ್ಸ್ನ ಆಡಿಷನ್ ಮಾಡಿ ಮಾಡಿ ಆಮೇಲಿಂದ ನಾನು ಸಿಕ್ಕಿದ್ದು ಅಂತ ಹೇಳ್ತಾರೆ. ಬಟ್ ನಾನು ಮೇಜರ್ ಆಗಿ ಕ್ರೆಡಿಟ್ ಒಬ್ರಿಗೆ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಉಮಾಪತಿ ಸರ್ಗೆ. ಸರ್, ನಾನು ಒಪ್ಕೊಂಡಿದ್ದೆ ಉಮಾಪತಿ ಪ್ರೊಡಕ್ಷನ್ಸ್ ಅಂತ ಗೊತ್ತಾದ್ಮೇಲೆ. ಅವ್ರು ಹೇಳ್ದಾಗೆ ಹೌದು, ಅದು ಅದು ಒಂದೇ ಕಾರಣಕ್ಕೆ ನಾನು ಒಪ್ಕೊಂಡಿದ್ದೆ. ಯಾಕಂದ್ರೆ ನನಗೆ ಕತೆ ಗೊತ್ತಿರ್ಲಿಲ್ಲ. ಆ, ಒಂದ್ಸತಿ ಕಾಲ್ ಬಂದಾಗ ಆ, ನಾನು ಒಪ್ಕೊಂಡಾದ್ಮೇಲೆ ತುಂಬಾ ಮಾತುಗಳು ಬಂತು. ತುಂಬಾ ಅಂದ್ರೆ ಮೆಂಟಲಿ ತುಂಬಾ ಡಿಸ್ಟರ್ಬ್ ಆದೆ ನಾನು ಡೆಫಿನೆಟ್ಲಿ, because ಇಂಡಸ್ಟ್ರಿಗೆ ಅವಾಗ್ನೂ ಹೊಸೊಬ್ಳು ನಾನು. ಎಲ್ಲರೂ ಹೇಳೋದನ್ನ ಈಸಿಯಾಗಿ ನಂಬೋದಿತ್ತು, ನಾನು ನಂಬ್ತಾ ಇದ್ದೆ. ಸೊ ತುಂಬಾ ಜನ ಹೇಳಿದ್ದಾರೆ, ಆಕ್ಟಿಂಗ್ ಅನ್ನೋದು ಕೂಲಿ ಕೆಲಸ ಮಾಡೋದು, ದುಡ್ಡು ಬಿಸಾಕ್ತೀವಿ, ತಗೊಂಡೋಗ್ಬೇಕು, ಅವಕಾಶ ಕೊಟ್ಟಿದೀವಿ ಅಂತಾನೂ ಮಾತು ನಾನು ಕೇಳಿದ್ದೀನಿ. ಬಟ್ ನೀವು ನಿಮ್ಮ ಮನೆ ಮಗಳ ತರ ನನ್ನ ನೋಡ್ಕೊಂಡಿದ್ದೀರಾ. ನಾನು ಇದನ್ನ ಮನ್ಸಿಂದ ಹೇಳ್ತಾ ಇದ್ದೀನಿ. ನಿಮ್ಗೂ ಆ, ಚಿಕ್ಕ ಹುಡುಗಿ ಮಗಳಿದ್ದಾಳೆ, ಸೊ ಅವಳನ್ನ ಹೇಗ್ ನೋಡ್ಕೊಂಡಿದ್ದೀರಾ ನೀವು ಅಷ್ಟು ನಮ್ಮ ಸೆಟ್ಟಿಗೆ ಬಂದಿಲ್ಲ, ನೀವು ಬ್ಯುಸಿ ಇರೋದ್ರಿಂದ. ಬಟ್ ಯಾವಾಗ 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 ಮೀಟ್ ಆಗಿದ್ದೀರಾ ನಿಮ್ಮ ಜೊತೆ, ನೀವು ಅಂದ್ರೆ ನಿಮ್ ಟೀಮ್ ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದೀರಾ, ಫ್ಯಾಮಿಲಿ ತರ ನೋಡ್ಕೊಂಡಿದ್ದೀರಾ. Thank you so much. So Smita ma'am, thank you so much. ಇವತ್ತು ತುಂಬಾ ದಿನಗಳಾದ್ಮೇಲೆ ನೀವು ನೋಡ್ತಾ ಇದ್ದೀನಿ. ಹಾಯ್ ಪುಟಿ. So Anil sir, thank you ನನಗೆ ಒಂದು ಸ್ಪೇಸ್ ಕೊಟ್ಟಿದ್ದಕ್ಕೆ, because Anjali ಅಂತ ಕ್ಯಾರೆಕ್ಟರು ಫಸ್ಟ್ ಸಿನಿಮಾಗೆ ಇಂಥ ಒಳ್ಳೆ ಕ್ಯಾರೆಕ್ಟರು, ಪವರ್ಫುಲ್ ಆಗಿರೋ ಕ್ಯಾರೆಕ್ಟರ್ ಸಿಗೋದು ತುಂಬಾ ಲಕ್ ಬೇಕು. ಆ ದೇವರು ಮೋಸ್ಟ್ಲಿ ನನ್ಗೆ ಆಶೀರ್ವಾದ ಮಾಡಿ ಸಿನಿಮಾ ಕೊಟ್ಟಿದ್ದಾನೆ ಅನ್ಸುತ್ತೆ. ಆ, ನೀವು ನನಗೆ ಒಂದು ಸ್ಪೇಸ್ ಕೊಟ್ರಿ, ಡೈಲಾಗ್ ಡೆಲಿವರಿ ಇರ್ಬೋದು, ಪ್ರತಿಯೊಂದಕ್ಕೂ ನಿನಗೆ ಹೇಗೆ ಸರಿ ಹೋಗುತ್ತೆ ಹಾಗೆ ಮಾಡು ಅಂತ ಅವಕಾಶ ಕೊಟ್ರಿ. Thank you, thank you so much. ನನ್ನ ಸಿನಿಮಾದ ಮೊದಲನೇ ಡೈರೆಕ್ಟರ್ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ. Thank you. So ಕೊನೆಯದಾಗಿ ನಾನು ಚಿಕ್ಕಣ್ಣ ಸರ್ ಬಗ್ಗೆ ಮಾತಾಡ್ಲೇಬೇಕು, ಯಾಕಂದ್ರೆ ಆ, ನಾವು ಎಲ್ಲರಿಗೂ ಗೊತ್ತು, ಎಲ್ಲ ಇಂಟರ್ವ್ಯೂಸ್ ಅಲ್ಲಿ ಗೊತ್ತು, ನಾವು ಮಾತಾಡ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ ಅಂತ. ಸೊ ಮುಂಚೆ ಆ ಬಾಂಡ್ ನಮ್ಗೆ ಇರ್ಲಿಲ್ಲ. ಒಂದ್ ಕೋ ಸ್ಟಾರ್ ಬರ್ತಾ ಇದ್ವಿ, ಆಕ್ಟ್ ಮಾಡ್ತಾ ಇದ್ವಿ, ಹೋಗ್ತಾ ಇದ್ವಿ. ಬಟ್ ಸಮಯ ಮೀರ್ತಾ ಮೀರ್ತಾ ಅವ್ರು ಏನು ಅಂತ ನನ್ಗೆ ಅರ್ಥ ಆಯ್ತು. ಸೊ ಒಳ್ಳೆ ಒಂದ್ ಬಾಂಡ್ ಕ್ರಿಯೇಟ್ ಆಗಿದೆ ಇಬ್ರು, ಫಸ್ಟ್ ಹೆಜ್ಜೆ ನಮ್ಮಿಬ್ರಿಗೂ. ಸೊ ಅವ್ರ ಸಕ್ಸಸ್ ನೋಡಿ ನನ್ಗೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಆ, ಒಳ- ಒಳಗಿಂದ. ಯಾಕೆಂದ್ರೆ ಹೌದು, ನನಗಿದು ಮೊದಲನೇ ಹೆಜ್ಜೆ, ನಾನು ಡೆಫಿನೆಟ್ಲಿ ಇದನ್ನ ಸೆಲೆಬ್ರೇಟ್ ಮಾಡಬೇಕು. ಬಟ್ ಅವರು ಪಟ್ಟಿರೋ ಶ್ರಮ ಇದೆಯಲ್ಲ, the journey what he has gone through, it is ಅಂದ್ರೆ ಅಷ್ಟು ಈಸಿ ಅಲ್ಲ ಯಾರಿಗೂ ಅದು. ನಾನದು ನಾನಂತೂ ಇನ್ ಈ ಇಂಡಸ್ಟ್ರಿಗೆ ಬಂದವಳು, ನಾನು ಅಷ್ಟು ಕಷ್ಟಪಟ್ಟಿಲ್ಲ, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸೊ ನಿಮ್ ಜರ್ನಿ ಬಗ್ಗೆ ನೀವು ಯಾವಾಗ್ಲೂ ಪ್ರೌಡ್ ಆಗಿರ್ಬೇಕು, ಯಾಕಂದ್ರೆ ನಿಮ್ಮನ್ನ ನೋಡಿ ತುಂಬಾ ಜನ ಡೆಫಿನೆಟ್ಲಿ ಆ ತರ ನಾವು ಆಗ್ಬೇಕು ಅಂತ ಕನ್ಸ್ ಕಟ್ಕೋತಾರೆ. So Dharmanna sir, thank you. ನಿಮ್ ಜೊತೆ ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಆಕ್ಚುಲಿ ಎಲ್ಲರ ಜೊತೆ. ಆ, ಇಲ್ಲಿಲ್ಲ ರವಿಶಂಕರ್ ಸರ್ ಆಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಎಲ್ಲರಿಗೂ ತುಂಬಾ thank you. ಹಾಗೆ ಟೆಕ್ನಿಕಲಿ ಬರಬೇಕು ಅಂದ್ರೆ ಸೋಮು ಸರ್ ಇರ್ಬೋದು, ಬ್ರಹ್ಮ ಅವ್ರು ಇರ್ಬೋದು, ಎವ್ರಿಬಡಿ ಅಂದ್ರೆ ಯಾರು ಚಿರಾಗ್ ಇರ್ಬೋದು, ದರ್ಶನ್ ಸರ್ ಇರ್ಬೋದು, ಎವ್ರಿಬಡಿ ಎಲ್ಲರಿಗೂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. Thank you, thank you so much. ಕೊನೆಯದಾಗಿ ನಮ್ಮ ಇಂಡಸ್ಟ್ರಿಯಲ್ಲಿರೋ ಪ್ರತಿಯೊಬ್ರು, ನಮ್ಮ ಇಂಡಸ್ಟ್ರಿಯಲ್ಲಿರೋ ಎಲ್ಲ ಸ್ಟಾರ್ಸ್ಗೂ ನಮ್ಮ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಆ, ಹೌದು, ಒಂದು ಸಿನಿಮಾ ಚೆನ್ನಾಗಿದೆ ಅಂದ್ರೆ ಗೆಲ್ಲುತ್ತೆ ಅಂತ ಗೊತ್ತಿರುತ್ತೆ, ಬಟ್ ಅದು ಜನಕ್ಕೆ ತಲುಪ್ಸೋಕೆ ಎಲ್ಲ ಸ್ಟಾರ್ಸ್ ಕಡೆಯಿಂದ ಒಂದು ಪುಷ್ ಅಂತ ಸಿಕ್ಕರೆ ಅದು ತುಂಬಾ ಹೆಲ್ಪ್ ಆಯ್ತು ನಮ್ಗೆ. ಹೌದು, ಎಸ್ಪೆಷಲಿ ದರ್ಶನ್ ಸರ್ ಮಿತಿ ಮೀರಿ ತುಂಬಾ ಕಡೆ ನಮ್ಮ ಸಿನಿಮಾ ಪ್ರಮೋಷನ್ ಮಾಡಿದ್ದಾರೆ. ಸೊ thank you ಅದಕ್ಕೆ. ಅದು ತುಂಬಾ ದೊಡ್ಡ ಸ್ಟೆಪ್, because ದೊಡ್ಡ ವ್ಯಕ್ತಿ ನಮ್ಮ ಸಿನಿಮಾ ಡೇಟ್ ನ ನೆನ್ಪಿಟ್ಕೊಂಡು ಹೇಳೋದು ತುಂಬಾ ದೊಡ್ಡದು. So thank you D boss. ಎಲ್ಲ ಸ್ಟಾರ್ಸ್ಗೂ ನನ್ನ ಕಡೆಯಿಂದ thank you. Mahesh sir, ಎಲ್ಲ ಆ, ಎ- ಎಲ್ಲಾನು ಆ, ನೀವು ನಾವೇನ್ ಥಿಯೇಟರ್ ವಿಸಿಟ್ ಎಲ್ಲ ಮಾಡ್ತಿದೀವಿ, ಎಲ್ಲ ನೀವು ಪ್ಲಾನ್ ಮಾಡಿರೋದು. So thank you so much. So ಇಲ್ಲಿರೋ ಪ್ರತಿಯೊಬ್ಬರಿಗೂ ನನ್ನ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕನ್ನಡ ಹುಡುಗಿರ್ಗೆ ಕನ್ನಡ ಸಿನಿಮಾಗಳು ಕೊಡಿ, ಅವಾಗ ಅವ್ರು ಬೇರೆ ಭಾಷೆಗೆ ಹೋಗಲ್ಲ, ಇಲ್ಲೇ ಇರ್ತೀವಿ. ಸೊ ದಯವಿಟ್ಟು ನಮ್ಮ ಹುಡುಗಿರ್ಗೆ ಅವಕಾಶ ಕೊಡಿ, ಅವಾಗ ಡೆಫಿನೆಟ್ಲಿ ಕನ್ನಡ ಹುಡುಗಿರು ಬೆಳೀತಾರೆ. Thank you, thank you so much. ಸಿಕ್ಕರು ಇದು ನಿಮ್ಮ ಮೊದಲನೇ ಸಿನಿಮಾ ತರ ನಟನೆ ಮಾಡಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಫ್ಲೋ ಅಲ್ಲಿ ಅಂತ. ಸ್ಟಾರ್ಸ್ ಇರ್ಬೋದು, ಹಾಗೆ ಜನ ಇರ್ಬೋದು, ಹಾಗೆ ಪ್ರತಿಕ್ರಿಯೆ ಬಂದಿದೆ. ಆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, because ನಾನು ಸ್ಕ್ರೀನ್ ಮೇಲೆ ನೋಡಿದಾಗ ನನಗೂ ಖುಷಿ ಆಯ್ತು. ಆ, ಅಂದ್ರೆ ಒಂದು ಅಂಜಲಿ ಅಂತ ಪಾತ್ರ ಸಿಕ್ಕಾಪಟ್ಟೆ ಬಜಾರಿ, ಆಮೇಲೆ ತುಂಬಾ ಮಾತಾಡ್ತಾಳೆ. ಮೋಸ್ಟ್ಲಿ ಅದಕ್ಕೆ ನೀಟಾಗಿ ಜಸ್ಟಿಸ್ ಮಾಡಿದೀನಿ, ಜನ ಅದನ್ನ ಒಪ್ಕೊಂಡಿದ್ದಾರೆ. ಈ ಆಗಿದೆ ಸರ್, ಇನ್ನು ಅಫಿಷಿಯಲಿ ಏನು ಆ, ಗೊತ್ತಿಲ್ಲ. ಇವಾಗ ನಾನು ಇದ್ರಲ್ಲೇ ಬ್ಯುಸಿ ಇದ್ವಿ, ಎಲ್ಲ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ವಿ. ಸೊ ಇವತ್ತು ಸಕ್ಸಸ್ ಮೀಟ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ತುಂಬಾ ಯೋಚನೆ ಮಾಡಿ ಡೆಫಿನೆಟ್ಲಿ ತಗೋತೀನಿ.